ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 1. ಬೆಂಗಳೂರು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರ ಮೇಲೆ ರಾಜ್ಯ ಸರ್ಕಾರ ಎಫ್ಐಆರ್ ದಾಖಲಿಸಿರುವುದನ್ನು ಖಂಡಿಸಿ ಹಾಗೂ ಈ ಕೂಡಲೇ ರಾಜ್ಯ ಸರ್ಕಾರ ಕೇಸನ್ನು ವಾಪಸ್ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ಜಿಲ್ಲಾ ಪಂಚಾಯತ್ ಕಚೇರಿ ಮುಂಭಾಗ ರಾಜ್ಯ ಒಕ್ಕಲಿಗರ ಸಂಘ, mysuru ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ಅಖಿಲ KARNATAKA ಒಕ್ಕಲಿಗರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷ ಸಿಜಿ ಗಂಗಾಧರ್, ಶಿವೇಗೌಡ, ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಲತಾ ರಂಗನಾಥ್, ಶಿವಲಿಂಗಯ್ಯ, mysuru ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮರಿಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಸ್ವಾಮೀಜಿಯವರ ಮೇಲೆ ಎಫ್ಐಆರ್ ಹಾಕಿದ ರಾಜ್ಯ ಸರ್ಕಾರಕ್ಕೆ, ಒಕ್ಕಲಿಗ ಶಾಸಕರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ತಾರತಮ್ಯ ಮಾಡ್ತಿರೋ ರಾಜ್ಯ ಸರ್ಕಾರಕ್ಕೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತಿರೋ ರಾಜ್ಯ ಸರ್ಕಾರಕ್ಕೆ, ನಮ್ಮ ಸಮುದಾಯದ ಸ್ವಾಮೀಜಿಯವರ ಮೇಲೆ ಎಫ್ಐಆರ್ ಹಾಕಿರೋ ರಾಜ್ಯ ಸರ್ಕಾರಕ್ಕೆ. ಬೆಂಗಳೂರಿನ ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಗುರುಗಳಾದಂತಹ ಚಂದ್ರಶೇಖರನಾಥ ಸ್ವಾಮೀಜಿಯವರ ಮೇಲೆ ರಾಜ್ಯ ಸರ್ಕಾರ ಎಫ್ಐಆರ್ ಹಾಕಿರೋದನ್ನು ಖಂಡಿಸಿ ಹಾಗೂ ಈ ಕೂಡಲೇ ಎಫ್ಐಆರ್ನ ರದ್ದು ಮಾಡಬೇಕು ಅಂತ ನಾವು ನಮ್ಮ ಮೈಸೂರಿನಲ್ಲಿ ಒಕ್ಕಲಿಗರ ಪರ ಸಂಘಟನೆಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಒಬ್ಬ ಮುಸ್ಲಿಂ ಮಹಿಳೆ ಈಗ ಒಂದು ತಿಂಗಳ ಹಿಂದೆ ಒಬ್ಬ ಮುಸ್ಲಿಂ ಮಹಿಳೆ ನಮ್ಮ ದೇಶದ ಅತ್ಯುನ್ನತ ಇದಾದಂತಹ ಸುಪ್ರೀಂ ಕೋರ್ಟ್ನ ಕಾನೂನನ್ನ ಗೌರವಿಸದೆ ನಮಗೆ ನಮ್ಮ ಕುರಾನೇ ದೊಡ್ಡ ಸಂವಿಧಾನ, ಬೇರೆ ಯಾವ ಸಂವಿಧಾನವನ್ನು ಒಪ್ಪಲ್ಲ ಅಂತ ಹೇಳ್ತಾರೆ. ಆ ವಿಚಾರವಾಗಿ ಮಾತಾಡ್ತಾ ನಮ್ಮ ಸ್ವಾಮಿಗಳು ಅವರು ನಮ್ಮ ದೇಶದಲ್ಲಿ ಪರಮೋಚ್ಚ ಸಂವಿಧಾನ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಮಾಡಿರೋದು ನಮ್ಮ ಸಂವಿಧಾನ, ಇದನ್ನ ಒಪ್ಪಲ್ಲ ಅಂತಂದ್ರೆ ನಿಮಗೆ ಮತದಾನದ ಹಕ್ಕು ಯಾಕೆ ಬೇಕು ಅಂತ ಒಂದು ಮಾತು ಹೇಳ್ತಾರೆ. ಈ ಹಿಂದೆಯೂ ಸಹ ಅಂಬೇಡ್ಕರ್ ಅವರು ನಮಗೆ ಸ್ವಾತಂತ್ರ್ಯ ಬಂದಂತ ಸಮಯದಲ್ಲಿ ಮುಸ್ಲಿಂ ರಾಷ್ಟ್ರವನ್ನು ಮಾಡಿದಂತ ಪಾಕಿಸ್ತಾನಕ್ಕೆ ಎಲ್ಲ ಮುಸ್ಲಿಮರು ಹೋಗಿ ಅಂತ ಹೇಳಿ ಉಳಿದಂತ ಹಿಂದೂಗಳಿಗೆ ಮತದಾನ ಹಕ್ಕು ಬೇಡ ಅಂತ ಅವರು ಸಹ ಹೇಳಿರೋದನ್ನ ನಾವೆಲ್ಲ ಕೇಳಿದೀವಿ. ಈ ವಿಚಾರದಲ್ಲಿ ಮಾತಾಡುವಾಗ ಹಾಗೂ ಸ್ವಾಮೀಜಿಯವರು ಏನು ವಕ್ಫ್ ವಿರುದ್ಧವಾಗಿ ಮಾತಾಡುವಾಗ ಪಾಕಿಸ್ತಾನ ಸುತ್ತಳತೆಯಲ್ಲಿ ಎಷ್ಟು ವಿಸ್ತೀರ್ಣ ಇದೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದಲ್ಲಿ ವಕ್ಫ್ ಆಸ್ತಿ ಇದೆ. ಆ ವಿಚಾರವಾಗಿ ಅವರು ಒಂದು ಇಲ್ಲಿನ ಮುಸ್ಲಿಮರಿಗೆ ಮತದಾನ ಬೇಡ, ಇಲ್ಲ ಅಂತಂದ್ರೆ ಇಲ್ಲ ವಕ್ಫ್ ಬೋರ್ಡ್ ನ ರದ್ದು ಮಾಡಿ ಅಂತ ಹೇಳಿಕೆಯನ್ನ ಕೊಡುವಾಗ ಅವರು ಹೇಳಿಕೆಯನ್ನ ಹೇಳಿದ್ದಾರೆ. ಅದಾದ ನಂತರ ಅವರು ಹೇಳಿಕೆಯನ್ನು ಸಹ ವಾಪಸ್ ಪಡೆದಿದ್ದಾರೆ. ಹಾಗೂ ಜಮೀರ್ ಅಹಮದ್ ತಾವೆಲ್ಲ ನೋಡಿದಂಗೆ ಕಳೆದ ತಿಂಗಳು ಚನ್ನಪಟ್ಟಣ ಚುನಾವಣೆಯಲ್ಲಿ ನಮ್ಮ ಸಮುದಾಯದ ಪ್ರಮುಖ ನಾಯಕ ಕೇಂದ್ರ ಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರ ಮೇಲೆ ಜನಾಂಗೀಯ ವರ್ಣಭೇದದ ಆರೋಪವನ್ನು ಮಾಡಿದ್ರು. ಅವರ ಮೇಲೂ ಸಹ ಯಾವುದೇ ಒಂದು ಎಫ್ಐಆರ್ ತಗೊಳ್ಳಿಲ್ಲ. ಹಾಗೂ ಕಳೆದ ತಿಂಗಳು ಈಗ ಒಂದು 4-5 ತಿಂಗಳ ಹಿಂದೆ ನಮ್ಮ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದವರ ಮೇಲೂ ಸಹ ಯಾವುದೇ ಒಂದು ಎಫ್ಐಆರ್ ಹಾಕಿಲ್ಲ. ಈಗ ನೋಡಿದ್ರೆ ನಮ್ಮ ಒಕ್ಕಲಿಗರ ಇದನ್ನ ಸ್ವಾಮೀಜಿಯವರ ಮೇಲೆ ಟಾರ್ಗೆಟ್ ಮಾಡಿರೋದು ನಿಜಕ್ಕೂ ಖಂಡನೀಯ. ಈ ವಿರೋಧಿಯನ್ನ ನೋಡಿದ್ರೆ ರಾಜ್ಯ ಸರ್ಕಾರ ಒಕ್ಕಲಿಗ ವಿರೋಧಿ ಹಾಗೂ ಹಿಂದೂ ವಿರೋಧಿ ಅನ್ನೋದು ಕಾಣಿಸ್ತಾ ಇದೆ. ಈ ಕೂಡಲೇ ರಾಜ್ಯ ಸರ್ಕಾರ ಏನು ಸ್ವಾಮೀಜಿಯವರ ಮೇಲೆ ಎಫ್ಐಆರ್ ಹಾಕಿದೆ ಅದನ್ನ ಹಿಂಪಡೆಯಬೇಕು. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ನಮ್ಮ ಒಕ್ಕಲಿಗ ಸಂಘಟನೆಗಳು, ಒಂದು ಸಮುದಾಯದ ನಾಯಕರುಗಳು ದೊಡ್ಡ ಮಟ್ಟದ ಉಗ್ರವಾದ ಒಂದು ಪ್ರತಿಭಟನೆ ಮಾಡಿ ನಿಮ್ಮ ರಾಜ್ಯ ಸರ್ಕಾರಕ್ಕೆ ತಕ್ಕವಾದ ಪಾಠವನ್ನು ಕಲಿಸ್ತೇವೆ ಅಂತ ನಿಮ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.